ನೋಡಿ, dkshivakumar ನಾನು ಸುಮ್ಮನೆ ಕೂರೋ ಮನುಷ್ಯ ಅಲ್ಲವೇ ಅಲ್ಲ ಅನ್ನೋ ಸಂದೇಶವನ್ನ ಡೈರೆಕ್ಟಾಗಿ ಕೊಟ್ಟರು ನೇರವಾಗಿ. ನಾನು ನಿಮ್ಗೆ ವಿಡಿಯೋ ತೋರಿಸ್ತೀನಿ, ಸುಮ್ಮನೆ ಹೇಳೋದಿಲ್ಲ. ಯಾಕಂದ್ರೆ dkshivakumar ಅವರು ಇಷ್ಟೆಲ್ಲ ಆದಮೇಲೆ ಅದು ಡೈರೆಕ್ಟ್ ಆಗಿ ನಾನೇ ಐದು ವರ್ಷ ಸಿ ಎಂ ಅಂತ ಸಿದ್ದರಾಮಯ್ಯವರು ಹೇಳಿದ ಮೇಲೂ ಕೂಡ ಸುಮ್ಮನೆ ಇರ್ತಾರೆ ಅಂತೇಳಿ ಅವರ ಅವರ ಆಟಿಟ್ಯೂಡ್ನ, ಅವರ ಸ್ಟೈಲ್ ಆಫ್ ವರ್ಕಿಂಗ್ನ ಹತ್ತರಿಂದ ನೋಡಿದವ್ರು ಯಾರು ನಂಬಲ್ಲ. ಯಾಕಂದರೆ dkshivakumar ಅವರು ಬಹಳ ಮುಂದೆ ಬಂದುಬಿಟ್ಟಿದ್ದಾರೆ ಈಗ, ಮತ್ತು ವಾಪಸ್ ಹಿಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಮತ್ತು ಅವರ ಸುತ್ತ ಯಾರೆಲ್ಲ ಅವ್ರನ್ನ ನಂಬ್ಕೊಂಡಿದ್ದಾರಲ್ಲ, dkshivakumar ಅವರು ಎಲ್ಲೂ ಮಾತಾಡಿಲ್ಲ, ಆದರೆ ಅವರೆಲ್ಲ ಮಾತಾಡ್ಬಿಟ್ಟಿದ್ದಾರೆ. ಆಮೇಲೆ dkshivakumar ಅವರ ಒಂದು ಸ್ಟೈಲ್ ಏನಪ್ಪಾ ಅಂದರೆ, ಅವರು ಯಾವಾಗಲೂ ಕೂಡ ನೀವು ಅಬ್ಸರ್ವ್ ಮಾಡಿ ನೋಡಿ, ಅದನ್ನು ಕೆಲವರು ಡಿಕ್ಟೇಟರ್ಶಿಪ್ ಅಂತಾರೆ, ಆದರೆ dkshivakumar ಅವ್ರ ಪ್ರಕಾರ ಅದು ಬೆನವಲೆಂಟ್ ಡಿಕ್ಟೇಟರ್ಶಿಪ್. ಏನು ಹಂಗಂದ್ರೆ ಹೇಳ್ತೀನಿ ನಾನು. ಹಾಗೆ dkshivakumar ಅವರು ಡೈರೆಕ್ಟಾಗಿ ಕೊಟ್ಟಿರೋ ಮೆಸೇಜ್, ನಾನು ಸುಮ್ಮನೆ ಕೂರೋ ಮನುಷ್ಯನೇ ಅಲ್ಲ, ಇನ್ನು ಸುಮ್ಮನಿರಲ್ಲ ಅಂತಾನೆ ಹೇಳಿದ್ದಾರೆ. ನನ್ನ ಮುಂದೆಯೂ ಆಯ್ಕೆಗಳಿವೆ ಅನ್ನೋ ಮೆಸೇಜ್ ಕೊಟ್ಟಿದ್ದಾರೆ. ಮೊನ್ನೆ ಏನು ಹೇಳಿದ್ರು, ನಂದಿ ಬೆಟ್ಟದಲ್ಲಿ ಸಿ ಎಂ ನಾನೇ ಐದು ವರ್ಷ ಸಿ ಎಂ ಅಂದಾಗ ನನಗೆ ಬೇರೆ ಆಯ್ಕೆ ಇಲ್ಲ ಅಂದಿದ್ರು. ಬಟ್ ಇವಾಗ ಹಾಗೆ ಹೇಳಿಲ್ಲ. ಹಾಗಾದ್ರೆ ಏನು ಹೇಳಿದ್ದಾರೆ, ಯಾವ ಸಂದೇಶ ಕೊಟ್ಟಿದ್ದಾರೆ, ಏನು ಮಾಡ್ತಾರೆ dkshivakumar ಈಗ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಹುಶಃ ಈಗ ಅವರ ಮುಂದೆ ಆಯ್ಕೆಗಳು ಓಪನ್ ಆಗಿವೆ. ಸಿ, ಮೊನ್ನೆ ನಂದಿ ಬೆಟ್ಟದಲ್ಲಿ ಕೊಟ್ಟಂತ ಸ್ಟೇಟ್ಮೆಂಟ್ ಇದೆಯಲ್ಲ, ಯಾರೋ ರಿಪೋರ್ಟರ್ ಕೇಳ್ತಾರೆ, ಆವಾಗ ಹೌದು ನಾನೇ ಅಂತಾರೆ. ಸರ್ ನೀವೇ ಐದು ವರ್ಷ ಸಿ ಎಂ ಆಗಿರ್ತೀರಾ ಅಂದರೆ ಹಾಂ ನಾನೇ, ನಿಮ್ಗೆ ಯಾಕೆ ಅನುಮಾನ? ಪರಮೇಶ್ವರ್ ಅವಾಗ ಮೊದಲು ನಾನೇ ಅಂತ ಸಿದ್ದರಾಮಯ್ಯನವರೇ ಸ್ವತಃ ಹೇಳ್ತಾರೆ. ಆಗ ಪರಮೇಶ್ವರ್ ಅವರು ನಿಮ್ಗೆ ಯಾಕೆ ಅನುಮಾನ ಅಂತ ಉಸಿರ್ತಾರೆ, ಅದನ್ನು ಮತ್ತೆ ಹೇಳ್ತಾರೆ ನಿಮ್ಗೆ ಯಾಕೆ ಅನುಮಾನ ಅಂತ ಕೇಳ್ತಾರೆ ಸಿದ್ದರಾಮಯ್ಯನವರು. ಸಿ, ಅದು ಅಲ್ಲಿ ಕ್ರಿಯೆಗೆ ಪ್ರತಿಕ್ರಿಯೆ, ಪ್ರಶ್ನೆಗೆ ಉತ್ತರ, ಆ ರೀತಿಯಾಗಿದ್ದು. ಆದರೆ ಇಲ್ಲಿ ಈಗ ದೆಹಲಿಯಲ್ಲಿ ಕುಳಿತುಕೊಂಡು ಅವರೇ ಪ್ರೆಸ್ ಕಾನ್ಫರೆನ್ಸ್ ಕರೆದು ಹೇಳಿದ್ದು. ಇಷ್ಟಾದ ಮೇಲೂ dkshivakumar ಸುಮ್ಮನೆ ಕೂತ್ಕೊಂಡ್ರೆ ಅವ್ರು ವೀಕ್ ಅಂತ ಆಗೋಗ್ಬಿಡುತ್ತೆ. ಅವ್ರದ್ದೊಂದು ಇಮೇಜ್ ಇದೆಯಲ್ಲ, ಅವ್ರದ್ದೊಂದು ಆಟಿಟ್ಯೂಡ್ ಇದೆಯಲ್ಲ, ಅವ್ರದ್ದೊಂದು ಸ್ಟೈಲ್ ಇದೆಯಲ್ಲ, ಆಮೇಲೆ ಅವ್ರದ್ದೊಂದು ಆಂಬಿಷನ್ ಇದೆಯಲ್ಲ, ಮಹತ್ವಾಕಾಂಕ್ಷೆ ಇದೆಯಲ್ಲ, ಎಲ್ಲ ಮಣ್ಣು ಪಾಲು ಅಂತ ಆಗುತ್ತೆ. ಮತ್ತೆ ಅವರ ಸುತ್ತ ನೆರೆದವರು ಯಾರೆಲ್ಲ ಬೆಂಬಲಿಗರು ಮಾತಾಡ್ತಾ ಇದ್ದಾರಲ್ಲ, ಬಹಳ ದೊಡ್ಡ ನಿರೀಕ್ಷೆ ಇಟ್ಕೊಂಡಿದ್ರಲ್ಲ, ಆ ನಿರೀಕ್ಷೆ ನೀರು ಪಾಲು ಅಂತ ಆಗುತ್ತೆ. ಅದೇ ಕಾರಣಕ್ಕಾಗಿ dkshivakumar ಈಗ ಈ ಸಂದೇಶ ಕೊಟ್ಟಿದ್ದಾರೆ. ನಾನು ವಿಡಿಯೋ ತೋರಿಸ್ತೀನಿ ಅಂದೆ, ತೋರಿಸ್ತೀನಿ ನಿಮ್ಗೆ ವಿಡಿಯೋನ. ಯಾವ ಸಂದೇಶ ಕೊಟ್ಟಿದ್ದಾರೆ ಮೊದಲು ಹೇಳ್ಬಿಡ್ತೀನಿ ನೋಡಿ. dkshivakumar ಅವರು ಡೆಲ್ಲಿಯಿಂದ ಬಂದ್ರು ಇವತ್ತು. ಬಂದ ಕೂಡಲೇ ಅವರು ಸುಮ್ಮನೆ ನೀರಾವರಿದು ಮತ್ತೊಂದು ಮಾತಾಡ್ತಾರೆ. ಆದರೆ ಪ್ರಶ್ನೆ ಎದುರಾಗಿದ್ದು ನೋಡಿ, ಸಿ ಎಂ ಹಿಂಗೆ ಹೇಳಿದಾರಲ್ಲ, ಐದು ವರ್ಷ ನಾನೇ ಸಿ ಎಂ ಅಂತ ಹೇಳಿದಾರಲ್ಲ, ಏನು ಹೇಳ್ತೀರಿ ಇದಕ್ಕೆ? ಡಿ ಕೆ ಶಿವಕುಮಾರ್ ಅವರಿಗೆ ಹೆಚ್ಚಿಗೆ ಶಾಸಕರ ಬಲ ಇಲ್ಲ ಅಂತ ಹೇಳಿದಾರಲ್ಲ, ಏನು ಹೇಳ್ತೀರಿ? ಅದು ಡಿ ಕೆ ಶಿವಕುಮಾರ್ ಅವರಿಗೆ ಎದುರಾದಂಥ ಪ್ರಶ್ನೆ. ನಾನು ಅವ್ರು ಕೊಟ್ಟಂಥ ಮೆಸೇಜ್ನ ವಿಡಿಯೋ ತೋರಿಸ್ತೀನಿ ಅಂತ ಹೇಳಿದ್ದೀನಿ ನೋಡಿ. ಅದಕ್ಕೆ ಡಿ ಕೆ ಶಿವಕುಮಾರ್ ಏನಂತಾರೆ, ನಾನು ಪಕ್ಷದ ಅಧ್ಯಕ್ಷ ಇದ್ದೇನೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಅಂದರೆ ಇವ್ರದ್ದೆಲ್ಲ ಹರಸಾಹಸ ಇತ್ತಲ್ಲ, ಡಿ ಕೆ ಶಿವಕುಮಾರ್ ಅವ್ರನ್ನ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು ಅನ್ನೋದು, ಅದು ಫೇಲ್ ಆಗಿದೆ ಅನ್ನೋದು ಒಂದು ಮೆಸೇಜ್ ಅವ್ರು ಕೊಡ್ತಾ ಇರೋದು. ಇಳಿಸೋಕ್ಕಾಯ್ತಾ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ? ಆಗಲಿಲ್ಲ. ನಾನೇ ಅಧ್ಯಕ್ಷ ಇದ್ದೀನಿ ಈಗಲೂ ಕೂಡ, ಒಂದು ಮೆಸೇಜು ನಂಬರ್ ಒನ್. ಅದಾದ್ಮೇಲೆ ಅವ್ರು ಹೇಳ್ತಾರೆ, ಸಿ ಯಾರು ಸಿ ಎಂ ಮಾತಾಡಿದ್ದಾರೆ, ಅವರೇ ಪ್ರಶ್ನೆ ಅವ್ರದೇ ಉತ್ತರ ಎಲ್ಲ ಅವರೇ ಹೇಳ್ಬಿಟ್ಟಿದ್ದಾರೆ. ಅವರೇ ಎಲ್ಲ ಹೇಳಿದ ಮೇಲೆ ಈಗ ನಾನು ಮಾತಾಡೋದು ಅದು ಸೂಕ್ತ ಅಲ್ಲ, ನೀವು ಕೇಳೋದು ನಿಮಗೂ ಸೂಕ್ತ ಅಲ್ಲ, ರಿಪೋರ್ಟರ್ಸಿಗೆ ಹೇಳಿದ್ದವರು. ಅಂದರೆ ಅಲ್ಲಿಗೆ ಡಿ ಕೆ ಶಿವಕುಮಾರ್ ಅವರು ಅದಕ್ಕೇನೋ ಕೌಂಟರ್ ಮಾಡುವಂತಹ, ಮಾತಾಡಿ ಕಳೆಯುವಂತಹ ಮೂಡಲಿರಲಿಲ್ಲ. ಅದೇ ಒಂದು ಮಾತಿದೆಯಲ್ಲ, ಆಡದೆ ಮಾಡುವವನು ರೂಢಿಯೊಳಗುತ್ತಮನು. ಮಾತಾಡೋರು ಮಾಡಲ್ಲ, ಮಾಡೋರು ಮಾತಾಡಲ್ಲ. ಡಿ ಕೆ ಶಿವಕುಮಾರ್ ಈಗ ಮಾತಾಡ್ತಾ ಇಲ್ಲ. ಆಗ ಬಂತು ಒಂದು ಪ್ರಶ್ನೆ ನೋಡಿ, ಬಹಳ ಇಂಪಾರ್ಟೆಂಟ್ ಇದು. ನಾ ವಿಡಿಯೋ ತೋರಿಸ್ತೀನಿ ಅನ್ನಲ್ಲ, ಇದೇ ವಿಡಿಯೋ ತೋರಿಸ್ತೀನಿ ನಿಮ್ಗೀಗ. ನಿಮಗೆ ಈ ವಿಡಿಯೋ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಹೌದು ಏನು ಮಾಡ್ಲಿಕ್ಕೆ ಹೊರಟಿದ್ದಾರೆ ಡಿ ಕೆ ಶಿವಕುಮಾರ್. ಅವ್ರು ಸುಮ್ಮನೆ ಕೂರೋ ಮನುಷ್ಯ ಅಲ್ವೇ ಅಲ್ಲ, ಹೆಜ್ಜೆ ಮುಂದಿಟ್ಟು ಬಿಟ್ಟಿದ್ದಾರೆ, ಇನ್ನು ಎರಡರಲ್ಲಿ ಒಂದು ತೀರ್ಮಾನ ಆಗೇ ಆಗುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ, ಎವಿಡೆನ್ಸ್. ಈಗ ಈಗ ತೋರಿಸ್ತೀನಿ ನಿಮ್ಮ ಎದುರುಗಡೆ ನಾನು. ನೋಡಿ ಏನು ಹೇಳ್ತಾರೆ ನೆಕ್ಸ್ಟ್ ಬಂದಂಥ ಪ್ರಶ್ನೆ ಏನು, ಡಿ ಕೆ ಶಿವಕುಮಾರ್ ಅವ್ರಿಗೆ ಕೇಳ್ತಾರೆ, ಸ್ವಾಮಿ ಮೊನ್ನೆ ಎರಡನೇ ತಾರೀಕು ನಂದಿ ಬೆಟ್ಟದಲ್ಲಿ ಇದೇ ಸಿದ್ದರಾಮಯ್ಯನವರು ನಾನೇ, ಹೌದು ನಾನೇ ಐದು ವರ್ಷ ಸಿ ಎಂ ಅಂತ ಹೇಳಿದಾಗ ನೀವು ಹೇಳಿದ್ರಿ ನನ್ನ ಮುಂದೆ ಬೇರೆ ಆಯ್ಕೆಯೇ ಇಲ್ಲ, I don't have any options ಅಂತ ಹೇಳಿದ್ರಿ. ಈಗಲೂ ಅದೇ ಮಾತನ್ನ ಪುನರುಚ್ಚಾರ ಮಾಡ್ತೀರಾ? ಈಗಲೂ ಅದೇ ಕಂಡೀಷನ್ ಇದೆಯಾ? ಈಗಲೂ ಸಂದರ್ಭ ಸ್ಥಿತಿ ಅದೇ ರೀತಿ ಇದೆಯಾ? ಈಗಲೂ ಅದೇ ಮಾತು ಹೇಳ್ತೀರಾ ಅಂತ ಕೇಳಿದ್ರು. ಏನು ಕೊಡಬೇಕು ಡಿ ಕೆ ಶಿವಕುಮಾರ್ ಅವ್ರ ಉತ್ತರ? ಅವ್ರು ಸುಮ್ಮನಿರೋರೇ ಆದರೆ ಹೌದಪ್ಪ ಈಗಲೂ ನನ್ನ ಮುಂದೆ ಯಾವುದು ಬೇರೆ ಆಯ್ಕೆ ಇಲ್ಲ ಅನ್ಬೇಕಿತ್ತು, ಹೌದಾ? ಅವತ್ತು ಹೇಳಿದ್ದು ಸ್ಟ್ರಾಟಜಿಕ್ ಅದು. ನಾನು ಸಿದ್ದರಾಮಯ್ಯನವ್ರ ವಿರುದ್ಧ ಇಲ್ಲ, ನಾನು ಸಿದ್ದರಾಮಯ್ಯನವ್ರನ್ನ ಎದುರಾಕಂಡೇನೋ ಸಿ ಎಂ ಆಗ್ಲಿಕ್ಕೆ ಹೊರಟಿದ್ದೀನಿ ಅಂತ ಅಂದ್ಕೊಳ್ಳೋದು ಬೇಡ ಅನ್ನೋ ಮೆಸೇಜ್ನ ಹೈಕಮಾಂಡ್ನ ಇಚ್ಛೆ ಅಂತ ಕೊಟ್ಟಿದ್ರು. ಆದರೆ ಇವತ್ತು ಈ ಪ್ರಶ್ನೆ ಬಂದಾಗ ಏನಿತ್ತು ಗೊತ್ತಾ ಡಿ ಕೆ ಶಿವಕುಮಾರ್ ಅವ್ರ ಉತ್ತರ? ನಾ ವಿಡಿಯೋ ತೋರಿಸ್ತೀನಿ ಅಂತ ನಿಮಗೆ ಹೇಳ್ಬಿಡ್ತೀನಿ ನೋಡಿ. ಡಿ ಕೆ ಶಿವಕುಮಾರ್ ಅವರು ಈ ಪ್ರಶ್ನೆ ಬಂದ ಕೂಡಲೇ ನೋಡಿ ಅಲ್ಲಿವರೆಗೂ ಸೀರಿಯಸ್ ಆಗಿರ್ತಾರೆ, ಅಷ್ಟರೊಳಗಾಗಲೇ ಅವರು ಸುಮಾರು ಮೂರು ನಿಮಿಷಕ್ಕೂ ಹೆಚ್ಚು ಕಾಲ ಮಾತಾಡಿರ್ತಾರೆ. ಆದರೆ ಈ ಪ್ರಶ್ನೆ ಬರ್ತಾ ಇದ್ದ ಹಾಗೆ ಒಂದು ಮಾರ್ಮಿಕವಾದ ನಗು, ನಗು ನಗು ನಗು. ಆ ನಗು ನೋಡ್ಬೇಕು ನೀವು.
ಅಂದರೆ ನಿಮ್ಮ ಮುಂದೆ ಬೇರೆ ಯಾವುದು ಆಯ್ಕೆ ಇಲ್ವಾ ಈಗಲೂ ಕೂಡ ಅಂತ ಹೇಳಿದ್ರೆ ನಗ್ತಾರೆ. ಅಂದರೆ ಅವ್ರು ಹೇಳೋದಿಲ್ಲ ಹೌದು ನನ್ನ ಮುಂದೆ ಬೇರೆ ಯಾವ ಆಯ್ಕೆ ಇಲ್ಲ ಅನ್ನಲ್ಲ, ನಗ್ತಾರೆ, ನಗುವಿನ ಮೂಲಕ ಸಂದೇಶ ಕೊಡ್ತಾರೆ. ಅಂದರೆ ಅಲ್ಲಿಗೆ ಒಳಗೆ ಬಿಹೈಂಡ್ the screen ಶುರು ಆಗಿದೆಯಪ್ಪ, ಬೇಡ ಅದೆಲ್ಲ ಈಗ ಯಾಕೆ ಹೇಳೋದು ಬೇಡ, ವೆಯ್ಟ್ ಮಾಡಿ ಕಾದು ನೋಡಿ ಏನಾಗುತ್ತೆ ಅಂತ. ಪಿಕ್ಚರ್ ಅಭಿ ಬಾಕಿ ಹೈ ಅನ್ನೋ ಸಂದೇಶ ಕೊಟ್ಟಾಗ ಅದು ಸುಮ್ಮನೆ ನಗು ಅಲ್ಲ, ಅದು ಸುಮ್ಮನೆ ಏನೋ ನಗ ನಗ್ ನಗ್ಬೇಕಂತ ನಕ್ಕಿದ್ದಲ್ಲ, ಅಲ್ವೇ ಅಲ್ಲ, ಅದು ಅಲ್ವೇ ಅಲ್ಲ, ಆ ರೀತಿಯ ನಗು ಅಲ್ಲ ಅದು. ನೀವು ನೋಡಿ, ನಾ ವಿಡಿಯೋ ತೋರಿಸ್ತೀನಿ ನೋಡಿ. ಡಿ ಕೆ ಶಿವಕುಮಾರ್ ಅವರಿಗೆ ಈ ಪ್ರಶ್ನೆ ಬಂದಾಗ ನೋಡಿ, ಅದಾದ ನಂತರವೂ ಅವ್ರು ಮಾತಾಡ್ತಾರೆ, ಅದಾದ ನಂತರ ಅವ್ರಿಗೆ ಒಂದು ಪ್ರಶ್ನೆ ಬರುತ್ತೆ, ಬಹಳ ಇಂಪಾರ್ಟೆಂಟ್ ಪ್ರಶ್ನೆ, ಬಹಳ ಇಂಪಾರ್ಟೆಂಟ್ ಪ್ರಶ್ನೆ, ಅದೇನು ಅಂತ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ಡಿ ಕೆ ಶಿವಕುಮಾರ್ ಅವರು ಆ ನಗುವಿನ ಮೂಲಕ, ಮಾರ್ಮಿಕವಾದ ನಗುವಿನ ಮೂಲಕ ಕೊಟ್ಟಂತ ಸಂದೇಶ ನೋಡಿ.
ಸರ್, ಅಲ್ಲ ಸರ್, ಈಗ ಪವರ್ ಶೇರಿಂಗು.
ಸರ್, ಕೊನೆ ಒಂದೇ ಪ್ರಶ್ನೆ ಸರ್, ತಾವು ಹೇಳಿದ್ರಿ I have no options ಅಂತ. ಈಗಲೂ ಅದೇ ಅದೇ ಪರಿಸ್ಥಿತಿ ಇಲ್ಲ ಸರ್? ಈಗಲೂ ಅದೇ ಪರಿಸ್ಥಿತಿಯಲ್ಲಿ ಇದ್ದೀರಾ ಅಂತ ಹೈಕಮಾಂಡ್ ಭೇಟಿ ಮಾಡಿದ್ರಿ ಮೊನ್ನೆ ಹೇಳಿ ಅದೇ ಪರಿಸ್ಥಿತಿಯಲ್ಲಿ ಇದ್ದೀರಾ ಅಂತ ಹೈಕಮಾಂಡ್ ಭೇಟಿ ಮಾಡಿದ್ರಿ ಮೊನ್ನೆ ಹೇಳಿ ಅದೇ ಪರಿಸ್ಥಿತಿಯಲ್ಲಿ ಇದ್ದೀರಾ ಅಂತ ಹೈಕಮಾಂಡ್ ಭೇಟಿ.
ಎಸ್, ನೋಡಿದ್ರಲ್ಲ ಆ ನಗು ಹೇಗಿತ್ತಪ್ಪ ಅಂದರೆ, ಸ್ವಲ್ಪ ವೆಯ್ಟ್ ಮಾಡಿ, ಇದೇ ನಾನು ಏನು ಅಂತ ತೋರಿಸ್ತೀನಿ ಅಂತ ಹೇಳ್ದಂಗಿತ್ತ ನಗು. ಸುಮ್ಮನೆ ನಗು ಅಲ್ಲ. ಅದಾದ್ಮೇಲೆ ಅವ್ರು ಮತ್ತೆ ಮಾತಾಡ್ತಾರೆ, ಅವ್ರು ಹೇಳ್ತಾರೆ ನಿಮ್ಗೆ ಯಾಕೆ ಗಾಬರಿ ಅಂತಾರೆ. ನಮಗೆ ಗಾಬರಿ ಇಲ್ಲ, ನಿಮ್ಗೆ ಯಾಕೆ ಅದ್ರ ಬಗ್ಗೆ ಗಾಬರಿ, ಅದು ನಮ್ಮ ವಿಚಾರ, ನೀವ್ಯಾಕೆ ಅದ್ರ ಬೆನ್ನಿನ ಬಿದ್ದಿದ್ದೀರಿ, ನಿಮ್ಗೆ ಯಾಕೆ ನಮ್ಮ ವಿಚಾರ ಅಂತೆಲ್ಲ ಮಾತಾಡ್ತಾರೆ. ಯಾಕೆ ಅಂತ ಕೂಡ ಹೇಳ್ತೀನಿ. ಆ ರೀತಿ ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಿದ್ದು ಯಾಕೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ಹೇಳ್ತೀನಿ. ಮತ್ತೆ ಹೇಳ್ತಾರೆ, ನಾನು ಕಮೆಂಟ್ ಮಾಡಲ್ಲ, ನಾನೀಗ ಇದ್ರ ಬಗ್ಗೆ ಮಾತಾಡಲ್ಲ, ಅವಶ್ಯಕತೆ ಇಲ್ಲ, ಮಾತು ಅವ್ರದ್ದೇ, ಉತ್ತರವೂ ಅವರೇ, ಎಲ್ಲ ಸಿ ಎಮ್ ಎ ಕೊಟ್ಟಿದ್ದಾರೆ, ಸರಿ ನಾನು ಯಾವುದು ಉತ್ತರ ಕೊಡಲ್ಲ ಅಂತ ಹೇಳ್ತಾರೆ. ಯಾಕಂದರೆ ನೋಡಿ, ನಿನ್ನೆ ವಿಜಯೇಂದ್ರ ಡೆಲ್ಲಿಗೆ ಹೋಗಿದ್ದಾರೆ. ವಿಜಯೇಂದ್ರ ಮೂಲಕ ಬಿ ಜೆ ಪಿ ಹೈಕಮಾಂಡಿಗೆ ಒಂದು ಮೆಸೇಜ್ ಕೂಡ ಹೋಗಿದೆ. ಅಲ್ಲಿಂದ ಇನ್ನೂ ರಿಪ್ಲೈ ಬರಬೇಕು, ಕಾಯ್ತಾ ಇದ್ದಾರೆ D K Shivakumar, is waiting. ನೋಡಿ ಮುಂದೆ ಏನೇನೆಲ್ಲ ಆಗುತ್ತೋ, ನಿಮ್ಮಲ್ಲಿ ಹಲವು ಪ್ರಶ್ನೆಗಳಿದೆ. ಹಾಗಾದ್ರೆ ಕುಮಾರಸ್ವಾಮಿ ದೇವೇಗೌಡರು ಏನು ಮಾಡ್ತಾರೆ, ಅದಕ್ಕೂ ಉತ್ತರ ಕೊಡ್ತೀನಿ ನಾನು ನಿಮಗೆ. ಅದು ಆಗಿದೆ ಆಗಲೇ, ಹೆಂಗೆ ಹೆಂಗೆ ಆಗುತ್ತೆ ಅನ್ನೋದು ಕೂಡ ಹೇಳ್ತೀನಿ ನಾನು ನಿಮಗೆ, ಚಿತ್ರಣವನ್ನು ಕೊಡ್ತೀನಿ. ಯಾವ ರೀತಿಯ ಪ್ಲಾನ್ ರೆಡಿ ಮಾಡ್ಕೊಂಡಿದ್ದಾರೆ ಡಿ ಕೆ ಶಿವಕುಮಾರ್, ಅವ್ರು ಮುಂದಿಡುವಂಥ ಬಿಗ್ ಸ್ಟೆಪ್, ಹೆಜ್ಜೆ ಯಾವ ರೀತಿ, ಈಗಾಗಲೇ ರೋಡ್ ಮ್ಯಾಪ್ ರೆಡಿ ಇದೆ ನೋಡಿ. ಡಿ ಕೆ ಶಿವಕುಮಾರ್ ಅವರು ಈ ಸಂದೇಶವನ್ನು ಕೊಡುವ ಮೂಲಕ ಮುಂದೆ ಈಗ ಬಹಳ ದೊಡ್ಡ ಆಟವನ್ನು, ದೊಡ್ಡ ದಾಳವನ್ನು ಉರುಳಿಸಲಿಕ್ಕೆ ರೆಡಿ ಆಗಿದ್ದಾರೆ. ಒಂದು ವೇಳೆ ಬಿ ಜೆ ಪಿ ಹೈಕಮಾಂಡ್ನಿಂದ ಆಯಿತು ನೀ ಏನು ಮಾಡ್ತೀಯೋ ಮಾಡಪ್ಪ, ನಾವು ಅದೇನು ಸರ್ಕಾರ ಮಾಡೋದೇ ಆದರೆ, ಪ್ರತ್ಯೇಕ ಗುಂಪಾಗಿ ಹೊರಗೆ ಬರೋದೇ ಆದರೆ, ರಾಷ್ಟ್ರಪತಿ ಆಳ್ವಿಕೆಯನ್ನು ತಂದು ಮುಂದೆ ಏನು ಮಾಡಬೇಕು ಏನಂತ ಪ್ಲಾನ್ ರೆಡಿ ಇದೆ. ಅದರಲ್ಲಿ ಯಾವುದು ಅಂದರೆ ಟಿಕ್ ಮಾರ್ಕ್ ಹಾಕಬೇಕು. ಈಗ ಪ್ರತ್ಯೇಕ ಗುಂಪಾಗಿ ಹೊರಗೆ ಬರೋದು ಅಥವಾ ಅಷ್ಟು ಜನ ಏಕ್ದಮ್ ಆಗೋದಿಲ್ಲ ಅನ್ನೋದಾದರೆ ಒಂದು ಇಪ್ಪತ್ತ್ಮೂರು ಜನ ರಾಜೀನಾಮೆ ಕೊಟ್ಟು ಆಗ ರಾಷ್ಟ್ರಪತಿ ಆಳ್ವಿಕೆಯನ್ನು ತಂದು ಆ ಮೂಲಕ ಆ ಮುಂದಿನ ಆರು ತಿಂಗಳ ಅವಧಿ ಇರುತ್ತಲ್ಲ, ಅದರಲ್ಲೊಂದು ಮೂರು ತಿಂಗಳಲ್ಲಿ ಫಾರ್ಮುಲಾ ರೆಡಿ ಮಾಡಿ, ಹಾಗಾಗ್ತಿದ್ದಾಗೆ ರಾಷ್ಟ್ರಪತಿ ಆಳ್ವಿಕೆ ಬರ್ತಿದ್ದಾಗೆ ಇನ್ನಷ್ಟು ಎಮ್ ಎಲ್ ಎಗಳನ್ನ ಸೆಳೆದು ಕುದುರೆ ವ್ಯಾಪಾರ ಮಾಡಿ ಸರ್ಕಾರವನ್ನು ತರುವ ಬಗ್ಗೆ ಪ್ಲಾನ್ ಮಾಡೋದು. ಅದು ಎರಡು ಮೂರು ಆಯ್ಕೆಗಳಿದೆ, ಅದರಲ್ಲಿ ಒಂದು ಟಿಕ್ ಆಗಬೇಕು. ಸೊ ಅದು ಟಿಕ್ ಆದರೆ ಡಿಸ್ಕಷನ್ ಆಗುತ್ತೆ ಬಿಹೈಂಡ್ the screen. ಆ ಡಿಸ್ಕಷನ್ ಆದಮೇಲೆ ಇಂಪ್ಲಿಮೆಂಟ್ ಆಗುತ್ತೆ. ಹಾಗಾದರೆ ಕುಮಾರಸ್ವಾಮಿ ಅವರು ದೇವೇಗೌಡರು ಇದ್ದಾರಲ್ಲ ಅಲ್ಲಿ, ಈಗ ಬಿ ಜೆ ಪಿ ಜೊತೆ ಮೈತ್ರಿಯಲ್ಲಿದ್ದಾರಲ್ಲ, ಇವರ ಎಂಥ ಶತ್ರು? ಸಾಮಾನ್ಯವಾದ ಶತ್ರುತ್ವನ, ಬದ್ಧ ವೈರತ್ವ ಅವ್ರದ್ದು. ಒಪ್ಕೊಂಡ್ಬಿಡ್ತಾರಾ? ನೋಡಿ, ಒಂದು ಮೂಲದ ಮಾಹಿತಿಯ ಪ್ರಕಾರ ಇತ್ತೀಚೆಗೆ ಒಂದು ಸಮುದಾಯದ, ಅವರದೇ ಸಮುದಾಯದ ಹಿರಿಯ ಸ್ವಾಮೀಜಿಯ ಮಧ್ಯಸ್ಥಿಕೆಯಲ್ಲಿ ಕುಮಾರಸ್ವಾಮಿ ಹಾಗೂ ಡಿ ಕೆ ಶಿವಕುಮಾರ್ ಅವರ ನಡುವೆ ಒಂದು ಮಾತುಕತೆ ಆಗಿದೆ. ಒಂದು ವೇಳೆ ಕಾಂಗ್ರೆಸ್ನಿಂದ ಈ ರೀತಿಯ ನನ್ನ ಸಿ ಎಂ ಮಾಡೋದಿಲ್ಲ ಅನ್ನೋ ಮೆಸೇಜ್ ನನಗೆ ಕ್ಲಿಯರ್ ಆದರೆ, ನಾನು ಹೊರಗೆ ಬರೋದಾದರೆ ಮುಂದೆ ಸರ್ಕಾರ ರಚನೆಗೆ ಸಪೋರ್ಟ್ ಮಾಡಿ, ಮುಂದೆ ಇಪ್ಪತ್ತೆಂಟಕ್ಕೆ ಅದೇನೋ ನಿಮಗೆ ಸಿಗುತ್ತೆ ಅವಕಾಶ, ಈಗ ನನ್ನ ಅವಕಾಶ, ಈ ಬಾರಿ ನನಗೆ ಬೆಂಬಲ ಕೊಡಿ ಅನ್ನುವಂಥ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಹಾಗೂ ಕುಮಾರಸ್ವಾಮಿ ಅವರ ನಡುವೆ ಒಂದು ಮಾತುಕತೆ ಆಗಿದೆ ಅನ್ನುವಂಥ ಮಾತುಗಳು ಅಲ್ಲಲ್ಲಿ ಕೇಳಿಬರ್ತಾ ಇದೆ. ಸೊ ಅದೇ ಹಿನ್ನೆಲೆಯಲ್ಲಿ ಈಗ ಈಗ ಅವೆಲ್ಲವೂ ತೀರ್ಮಾನ ಆಗುತ್ತೆ. ಈ ಬಿಹೈಂಡ್ the screen ಈಗ ಚರ್ಚೆಯಲ್ಲಿ ಹೈಕಮಾಂಡ್ ಹತ್ರ ಹೋಗಿದಾರಲ್ಲ, ಹೈಕಮಾಂಡ್ನ ಜೊತೆ ಇವೆಲ್ಲವೂ ಕೂಡ ತೀರ್ಮಾನ ಆಗುತ್ತೆ. ದೇವೇಗೌಡರಿಗೆ ಮೆಸೇಜ್ ಹೋಗುತ್ತೆ, ಕುಮಾರಸ್ವಾಮಿ ಅವ್ರಿಗೆ ಮೆಸೇಜ್ ಹೋಗುತ್ತೆ, ಎಲ್ಲ ಕೂತು ಮಾತಾಡಿ ತೀರ್ಮಾನ ಮಾಡ್ತಾರೆ. ಏಕಾಏಕಿ ರಾತ್ರೋರಾತ್ರಿ ಏನೋ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ. It may take time. ಈಗ ನಾವಿನ್ನು ಜುಲೈಯಲ್ಲಿದ್ದೀವಿ, ಆಗಸ್ಟ್ ಆಗ್ಬೋದು, ಸೆಪ್ಟೆಂಬರಲ್ಲೇ ಆಗ್ಬೋದು. ಸೆಪ್ಟೆಂಬರ್ ಕ್ರಾಂತಿ ಅಂತ ಒಬ್ರು ಹೇಳಿದ್ರಲ್ಲ, ಸೆಪ್ಟೆಂಬರಲ್ಲೇ ಆದರೂ ಆಗ್ಬೋದು, ಅಥವಾ ನವೆಂಬರ್ವರೆಗೂ ಹೇಳಿದ್ರು ಹೇಳ್ಬೋದು. ಯಾಕಂದರೆ ಬಿ ಜೆ ಪಿ high command ಕೂಡ ಬಿಹಾರ್ ಎಲೆಕ್ಷನ್ ಕಡೆ ಗಮನ ಕೊಡುತ್ತೆ. ತಡಿಯಪ್ಪ, ಅಕ್ಟೋಬರ್ ಎಂಡಿಗೆ ನವೆಂಬರ್ ಫಸ್ಟ್ ವೀಕ್ಗೆ ಬಿಹಾರ್ ಎಲೆಕ್ಷನ್ ಆಗ್ಬಿಡ್ಲಿ, ಆಮೇಲೆ ಅದೇನು ಅಂತೇಳಿ ಇಂಪ್ಲಿಮೆಂಟ್ ಮಾಡೋಣ ಅಂತಲೂ ಹೇಳ್ಬೋದು. It may take some time, ಆದರೆ ಈ ರೀತಿಯ ಪ್ಲಾನ್ ಅಂತೂ ರೆಡಿ ಆಗಿದೆ. ಡಿ ಕೆ ಶಿವಕುಮಾರ್ ಅವರು ಸುಮ್ಮನೆ ಕೂರೋದಿಲ್ಲ ಅಂತ ಹೇಳಿ ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಇಷ್ಟೆಲ್ಲ ಮಾಹಿತಿಗಳ ಹಿನ್ನೆಲೆಯಲ್ಲೇ ಹೇಳ್ತಾ ಇದ್ದೀನಿ. ಮತ್ತು ಡಿ ಕೆ ಶಿವಕುಮಾರ್ ಅವರ ಪಾಲಿಟಿಕ್ಸ್ನ ಹತ್ತಿರದಿಂದ ನೋಡಿದವರು, ಅವರು ತಾನು ಇನ್ನು ಸಿ ಎಂ ಆಗಲ್ಲ, ಇವರಂತೂ ಬಿಟ್ಕೊಡಲ್ಲ ಅನ್ನೋದು ಕ್ಲಿಯರ್ ಆದಮೇಲೂ ಸುಮ್ಮನೆ ಅಲ್ಲೇ ಗೂಟ ಹೊಡ್ಕೊಂಡಿರ್ತಾರೆ ಅಂತ ಅನ್ಸೋದಿಲ್ಲ. ಮತ್ತು ನೋಡಿ, ಇಲ್ಲೇನಾದರೂ ಬಂದರೆ ಅವರಿಗೆ ಕೇಸ್ಗಳೆಲ್ಲ ಕ್ಲಿಯರ್ ಆಗುತ್ತೆ. ಇ ಡಿ, I T, ಮತ್ತೊಂದು ಮಗದೊಂದು ಕೋರ್ಟಲ್ಲಿ ಎಷ್ಟೋ ಇದೆಯಲ್ಲ, ಅವೆಲ್ಲ ಕ್ಲಿಯರ್ ಮಾಡ್ಕೋಬೋದು. ಅದು ಒಂದು ಆಪ್ಷನ್ನು. ನೀವು ಪೊಲಿಟಿಕಲಿ ಥಿಂಕ್ ಮಾಡಿ ನೋಡಿ, ಈ ರೀತಿ ಆಪರ್ಚುನಿಟಿ ಅವರ ಎದುರುಗಡೆ ಇದೆ. ಆ ಆಪರ್ಚುನಿಟಿಯನ್ನು ಈಗ ಡೋರ್ ಓಪನ್ ಮಾಡಿದ್ದಾರೆ. ಮುಂದೆ ಅದು ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅದ್ರ ಮೇಲೆ ತಿಳ್ಕೊಂಡು ಹೋಗುತ್ತೆ. ನಾನು ಕಾಲ ಕಾಲಕ್ಕೆ ಏನಾಗ್ತಾ ಇದೆ ಬಿಹೈಂಡ್ the screen ನಿಮಗೆ ಮಾಹಿತಿ ಕೊಡ್ತೀನಿ. ಆದರೆ ಈ ಹಂತದಲ್ಲಿ ಡಿ ಕೆ ಶಿವಕುಮಾರ್ ಮಾರ್ಮಿಕವಾದ ನಗುವಿನ ಮೂಲಕ ಕೊಟ್ಟಿರುವಂಥ ಸಂದೇಶದ ಹಿಂದೆ ಇಷ್ಟೆಲ್ಲವೂ ಅಡಗಿದೆ, ಸುಮ್ಮನೆ ಅಲ್ಲ. ಹಾಗಾದರೆ ಡಿ ಕೆ ಶಿವಕುಮಾರ್ ಅವರು ಈಗೇನು, ಈಗ ನಾನೇ ಐದು ವರ್ಷ ಸಿ ಎಂ ಅಂತ ಹೇಳಿದ್ಮೇಲೂ ಸುಮ್ಮನೆ ಇರ್ತಾರಾ, ಅಥವಾ ಈ ಆಯ್ಕೆಗಳ ಪೈಕಿ ಯಾವುದನ್ನಾದರೂ ಅವರು ಇಂಪ್ಲಿಮೆಂಟ್ ಮಾಡ್ಬೋದಾ?
ಕೆಲವು ಶಾಸಕರಿಂದ ರಾಜೀನಾಮೆ ಕೊಡಿಸಿ ಸರ್ಕಾರವನ್ನು ಅಸ್ಥಿರಗೊಳಿಸ್ಬೋದಾ? ರಾಷ್ಟ್ರಪತಿ ಆಳ್ವಿಕೆಗೂ ಕಾರಣ ಆಗ್ಬೋದಾ? ಅಥವಾ ಪ್ರತ್ಯೇಕ ಗುಂಪಾಗಿ ಹೊರಗೆ ಬರ್ಬೋದಾ? ಒಟ್ಟಿನಲ್ಲಿ ಈ ಸರ್ಕಾರದ ಕಾಲ ಹತ್ತಿರ ಬರ್ತಾ ಇದೆ ಅನ್ಸುತ್ತಾ? ಸರ್ಕಾರಕ್ಕೆ ಗಂಡಾಂತರ ನಿಶ್ಚಿತ ಅಂತ ಹೇಳ್ತೀರಾ? ಏನಾಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.